ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ಒಂದು ಸರ್ಕಾರಿ ಇಲಾಖೆಯ ಗೋರ್ಮೆಂಟ್ ಎಂಪ್ಲಾಯ್ ವಿನೋದ್ ಅವ್ರ ಬಗ್ಗೆ ಮಾತಾಡ್ತೀನಿ. ಯಾರು ಈ ವಿನೋದ್? ಕರ್ನಾಟಕ ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿರ್ತಕ್ಕಂಥ ಉಡುಪಿ ಮೂಲದ, ಉಡುಪಿ ಜಿಲ್ಲೆಯ ಸರ್ಕಾರಿ ನೌಕರ. ಇವರು ವಿಶೇಷವಾದ ಕೆಲಸಗಳನ್ನು ಮಾಡ್ತಾರೆ. ಏನಪ್ಪ ವಿಶೇಷವಾದ ಕೆಲಸ ಅಂತ ಹೇಳಿದರೆ, ಜನರಿಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ಆ ಒಂದು ಬ್ಯಾಂಕಿನ ಒಳಗಡೆ ಇರುವ ಸಮಯದಲ್ಲಿ, ಆ ಬ್ಯಾಂಕಿನ ಸಮಯ ಮುಗಿದ ಆದಮೇಲೆ ಬಡವರ ಮಕ್ಕಳ ಮದುವೆ ವಿಚಾರವಾಗಿರ್ಬೋದು, ಎಜುಕೇಷನ್ ವಿಚಾರ ಆಗಿರ್ಬೋದು, ಅಥವಾ ಅವರಿಗೆ ಯಾವುದೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅವರನ್ನು ಸ್ಪಂದಿಸ್ತಕ್ಕಂಥ ರೀತಿ, ಅವರಿಗೆ ಸಹಾಯ ಮಾಡ್ತಕ್ಕಂಥ ರೀತಿ ಬಹಳ ಅದ್ಭುತವಾಗಿರುತ್ತೆ. ಹಾಗಾಗಿ ಈ ಒಂದು ಸ್ಪೆಷಲ್ ವಿಡಿಯೋವನ್ನು ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ, ಒಳ್ಳೆಯವ್ರ ಮೇಲೆ ಅಪಪ್ರಚಾರಗಳು ಬರೋದು ಸರ್ವೇ ಸಾಮಾನ್ಯ. ಅದರಲ್ಲೂ ನಮ್ಮ ಪತ್ರಿಕೆ ಮಾಧ್ಯಮ ಮಿತ್ರ ಮಾಡಿರ್ತಕ್ಕಂಥ ಕೆಲಸ ಇದು. ಶಿವಮೊಗ್ಗದ ವಿಷ್ಣು ಪ್ರಸಾದ್. ಈಗ ಯಾಕೆ ಈ ವಿಚಾರ ತಗೊಳ್ತಾ ಇದ್ದೀನಿ ಅಂತ ಹೇಳಿದರೆ, ಈಗ ಇಲ್ಲಿವರೆಗೂ ನಾನು ಅವರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟೆ. ಬಟ್ ಈಗ ಈ ವ್ಯಕ್ತಿಯ ಬಗ್ಗೆ, ಅಂದರೆ ವಿನೋದ್ ಬಗ್ಗೆ, ವಾಯ್ಸ್ ಆಫ್ ಶಿವಮೊಗ್ಗ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ವಿಷ್ಣು ಪ್ರಸಾದ್ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಯಾವುದೇ ಒಂದು ಮಾಧ್ಯಮ ಆಗಿರಲಿ, ಡಿಜಿಟಲ್ ಮಾಧ್ಯಮ ಆಗಿರಲಿ, ಎಲೆಕ್ಟ್ರಾನಿಕ್ ಮಾಧ್ಯಮ ಆಗಿರಲಿ, ಪ್ರಿಂಟ್ ಮೀಡಿಯಾನೇ ಆಗಿರಲಿ, ಎವಿಡೆನ್ಸ್ ಇಲ್ಲ ಅಂತ ಹೇಳಿದರೆ ಏನನ್ನು ಮಾತಾಡಂಗಿಲ್ಲ. ಓಕೆ, ಅದಾದ ಮೇಲೆ ಅವರು ಕೇಸು, ಕೋರ್ಟು, ಕಚೇರಿ, ಕಾನೂನಾತ್ಮಕ. ಬಟ್ ಇಲ್ಲಿ ವಿಷ್ಣು ಪ್ರಸಾದ್ ಅವರು ಹ್ಯಾಕರ್, ಇವರು ಹ್ಯಾಕರ್, ದುಡ್ಡು ಹೊಡೆದಿದ್ದಾರೆ, ಹೆಣ್ಣು ಮಕ್ಕಳ ಹೀಗಾಗಿ ಹೆಣ್ಮಕ್ಳು ದೂರ ಇರಬೇಕು ಅವರಿಂದ ಅಂತನೋ ಒಂದು ಮೆಸೇಜ್ಗಳನ್ನು ತಿಳಿಸ್ತಾರೆ ಅವರ ಪತ್ರಿಕೆಯಲ್ಲಿ. ಇಲ್ಲಿ ಒಬ್ಬ ಸರ್ಕಾರಿ ವ್ಯಕ್ತಿ, ಸರ್ಕಾರಿ ಕೆಲಸ ಮಾಡುವಂಥ ವ್ಯಕ್ತಿ ಸಮಾಜ ಸೇವೆ ಮಾಡೋದೇ ಅಪರೂಪ. ಅಂಥದ್ರಲ್ಲಿ ಈ ವ್ಯಕ್ತಿ ಸಮಾಜ ಸೇವೆ ಮೂಲಕ ಗುರುತಿಸ್ಕೊಂಡು ತನ್ನ ಕುಟುಂಬವನ್ನೂ ನೋಡಿಕೊಂಡು ಕಷ್ಟ ಅಂದವರಿಗೆ ಸಹಾಯ ಮಾಡ್ತಾ ಪ್ರತಿಯೊಬ್ಬರಿಗೂ ಸಹಾಯಕವಾಗಿರುವ, ಸರ್ಕಾರಿ ಕೆಲಸದಲ್ಲಿದ್ದುಕೊಂಡು ಜನರಿಗೆ ಅಂದರೆ ಸಾರ್ವಜನಿಕರಿಗೆ ಮಾದರಿಯಾಗಿರ್ತಕ್ಕಂಥ ಈ ವಿನೋದ್ ಅವರ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು ಅಂತ ನಾನು ಈ ವಿಡಿಯೋ ಮಾಡಿದೆ. ಯಾವುದೇ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡೋದಕ್ಕಿಂತ ಮುಂಚೆ ಆ ಒಂದು ದಾಖಲೆಗಳನ್ನು ಸಂಗ್ರಹಣೆ ಮಾಡಿ, ಯಾಕೆಂದರೆ ನಾನಿಲ್ಲಿ ಪತ್ರಿಕೆಯವ್ರದ್ದು ತಪ್ಪು ಅನ್ನೋದಕ್ಕಿಂತಲೂ ಪತ್ರಿಕೆಯವರು ಎವಿಡೆನ್ಸ್ ಇದ್ದರೆ ಅಥವಾ ಜನರು ಹೋಗಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದರೆ ಅಥವಾ ಜನರು ಏನಾದರೂ ಇವರಿಗೆ ಅರ್ಜಿಗಳನ್ನು ಕೊಟ್ಟಿದ್ದರೆ ಇವರು ಪತ್ರಿಕೆಯಲ್ಲಿ ಹಾಕಿದ್ದು ತಪ್ಪಿಲ್ಲ ಅಂತ. ಬಟ್ ಇವರು ಸುಮಾರು ಅನಾಥಾಶ್ರಮಗಳಿಗೆ ಹಣ ಕೊಡೋದಾಗಿರ್ಬೋದು, ಅನಾಥ ಮಕ್ಕಳಿಗೆ ಸಹಾಯ ಮಾಡೋದಾಗಿರ್ಬೋದು. ಈ ಮೊನ್ನೆ ಒಬ್ಬರು ನನಗೆ ಹರಪನಹಳ್ಳಿಯಿಂದ ಫೋನ್ ಮಾಡಿದರು, ಗೌರ್ಮೆಂಟ್ ಎಂಪ್ಲಾಯ್. ಸರ್, ನನಗೆ ಈ ಥರ ನಮ್ಮ ಹೈಯರ್ ಆಫೀಸರ್ ಈ ಥರ ಮಾಡಿದರು, ಅದಕ್ಕೋಸ್ಕರ ನಾನು ವಿನೋದ್ ಸರ್ ಅವರಿಗೆ ಫೋನ್ ಮಾಡಿದೆ, ಅವರು ನನಗೆ ಈ ರೀತಿಯಾಗಿ ಸ್ಪಂದಿಸಿದರು. ಕರ್ನಾಟಕ ಬ್ಯಾಂಕ್ನಲ್ಲಿ Shivamogga bank 9338 Hubli service Padubidri ರಾಜೀನಾಮೆ ಕೊಟ್ಟು ಈಗ ರಾಜೀನಾಮೆ ಕೊಟ್ಟಿದ್ದಾರೆ. ಬಟ್ಟು ನಾನು ಒಳ್ಳೆ ವ್ಯಕ್ತಿಗಳನ್ನು ಬೆಳೆಯೋದಕ್ಕೆ ಬಿಡಿ, ನಾನು ಈ ಮಾತನ್ನು ನಾನು ಸ್ಟಾರ್ ಆಫ್ ಶಿವಮೊಗ್ಗ ಪತ್ರಿಕೆ ಒಬ್ಬರಿಗೆ ಅಂತ ಅಲ್ಲ, ಸುಮಾರು ಪತ್ರಿಕೆಯವರು ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಾ. ನನ್ನ ಹತ್ರಕ್ಕೂ ಸುಮಾರು ವಿಚಾರಗಳು ಬಂದಿದ್ದಾವೆ. ಬಟ್ ಈ ಅಂಥದ್ರಿಂದಲೇ ದುಡ್ಡು ಮಾಡಬೇಕು ಅಂತ ಹೇಳಿದರೆ ನನಗೆ ಕರೆ ಮಾಡಿ, ನಾನು ಹೇಳ್ತೀನಿ ನಿಮಗೆ ಎಲ್ಲೆಲ್ಲಿ ಹೋದರೆ ದುಡ್ಡು ಸಿಗುತ್ತೆ ಅಂತ. ಅಂಥ ಕೆಲಸಗಳು ಮಾಡ್ಕೊಂತ ಇದ್ಬಿಡಿ. ದಯವಿಟ್ಟು ಉತ್ತಮರನ್ನು, ಸಮಾಜಕ್ಕೋಸ್ಕರ ಸಮಾಜದ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಬೇಡಿ. ಮನುಷ್ಯ ದುಡ್ಡು ಮಾಡಬೇಕು ಅಂತ ಆಸೆ ಇರುತ್ತೆ, ಕೆಟ್ಟವ್ರ ಹತ್ರ ಮಾಡಿ ಸ್ವಾಮಿ ಹೋಗಿ.
ಯಾರೋ ಸರ್ಕಾರಿ ಕೆಲಸದಲ್ಲಿ ಇದ್ದುಕೊಂಡು ಸೇವೆ ಮಾಡ್ತಕ್ಕಂಥವರೇ ಕಡಿಮೆ, ಸರ್ಕಾರಿ ಕೆಲಸ ಮಾಡೋರೇ ಕಡಿಮೆ ಇದ್ದಾರೆ, ಅವ್ರಿಗೆ ಕೊಟ್ಟಿರೋ ಕೆಲಸಗಳನ್ನು ಮಾಡೋರೇ ಕಡಿಮೆ ಇದ್ದಾರೆ. ಅಂಥದ್ರಲ್ಲಿ ಸರ್ಕಾರದ ಕೆಲಸ ಮಾಡ್ಕೊತ ಸಮಾಜ ಸೇವೆ ಮಾಡೋವಂಥ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಬೇಡಿ. ಇದು ಪ್ರತಿಯೊಬ್ಬ ಪತ್ರಕರ್ತರು, RTI ಕಾರ್ಯಕರ್ತರು, ಸಮಾಜದಲ್ಲಿ ಹೋರಾಟ ಮಾಡುವಂಥ ಹೋರಾಟಗಾರರು ನೋಡಿ, ನಾವು ಮಾಡೋದು ನಮಗೆ ಸರಿ ಅನಿಸುತ್ತೆ, ಆದರೆ ಅದು ಮಾಡಿದ ಮೇಲೆ ಗೊತ್ತಾಗುತ್ತೆ ನಾನು ಅವ್ರಿಗೆ ಅನ್ಯಾಯ ಮಾಡಿದೆ ಇಲ್ವಾ ಅಂತ. ಯಾಕೆಂದರೆ ನಾವು ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರಲ್ವಾ, ತಾವು ನಾಲ್ಕು ಜನ ಬುದ್ಧಿ ಹೇಳೋರು. ಮೊದಲು ನಮ್ಮ ಮನೇಲಿ ಕರೆಕ್ಟ್ ಇರಬೇಕಲ್ವಾ.